ನೆಕ್ಸ್ಟ್ ಈಗ ಹಾವು ಕಚ್ಚಿದಾಗ ಈಗ ನಾವು ಬಹಳ ಸರಿ ಪಿಕ್ಚರ್ನಾಗ ನೋಡ್ತೇವೆ, ಆಮೇಲೆ ಕತಿ ಕೇಳ್ತೇವೆ. ಆ ಹಾವು ಕಚ್ಚಿದ ಜಾಗದಲ್ಲಿ ಬಾಯಿ ಹಾಕಿ ರಕ್ತ ತೆಗಿಬೇಕು ಅಂತ ಹೇಳ್ತಾರಲ್ಲ ಸರ್, ಅದು ಕರೆಗೂ ವರ್ಕ್ ಆಗ್ತೈತಿ?
ಇಲ್ಲ ಇಲ್ಲ ಸರ್. ಬಹಳ ಮಂದಿ ಏನ್ ಮಾಡ್ತಾರೆ ಅಂದ್ರೆ, ಹಾವು ಕಚ್ಚಿದಾಗ ಆ ಜಾಗದಲ್ಲಿ ಮಾರ್ಕ್ ಮಾಡೋದು, ಅದನ್ನ ಗಾಯ ಮಾಡ್ಬಿಟ್ಟು ಅದರಿಂದ ಬ್ಲಡ್ ಸಕ್ ಮಾಡೋದು, ಅಥವಾ ಅದ್ರ ಮೇಲ್ಗಡೆ ಏನಾರ ಹಗ್ಗ ಕಟ್ಟಿ ಇದನ್ನ ಮಾಡೋದು, ಏನಾರು ಲೋಕಲ್ ರೆಮಿಡೀಸ್ ನ ಅಪ್ಲೈ ಮಾಡ್ಕೊಳೋದು, ಇವೆಲ್ಲ ಮಾಡೋ ಮೆಥಡ್ಸ್ ಬಹಳ ತಪ್ಪು ಮೆಥಡ್. ಇದರಿಂದ ಕೆಲವೊಂದ್ಸತಿ ವಿಷ ಮತ್ತೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಹಾವು ಕಡ್ದಲ್ಲಿ ನೀವು ನೆಗ್ಲೆಕ್ಟ್ ಮಾಡ್ಬೇಕು. ಕೆಲವೊಂದ್ಸತಿ ನಾಗರಹಾವು ಕಡ್ದಾಗ ಏನಾಗುತ್ತೆ ಅಂದ್ರೆ, ಅದರಲ್ಲಿ ರಿಲೀಸ್ ಆಗೋ ನ್ಯೂರೋಟಾಕ್ಸಿನ್ ಬ್ಲಡ್ ಇಂದ ನರಗಳಿಗೆ ಎಂಟರ್ ಆಗಿ ಎಲ್ಲ ಕೈ ಕಾಲಿನ ಮಾಂಸಖಂಡಗಳಿಗೂ ಸ್ಪ್ರೆಡ್ ಆಗಿ ಪೇಷಂಟ್ ಒಮ್ಮಿಂದೊಮ್ಮೆಲೆ ಕಂಪ್ಲೀಟ್ ಪ್ಯಾರಲೈಸಿಸ್ ಆಗೋ ಚಾನ್ಸ್ ಇರುತ್ತೆ ಸರ್. ಸೊ ಅದ್ರಲ್ಲಿ ನಾವು 5ರಿಂದ 10 ನಿಮಿಷ ಏನಾದ್ರು ಲೇಟ್ ಮಾಡಿದ್ವಿ ಅಂದ್ರೆ ಪೇಷಂಟ್ಗೆ ಜೀವಹಾನಿ ಆಗೋ ಚಾನ್ಸ್ ಇರುತ್ತೆ.